Bajrangi Bajrangi.
जय श्रीराम, जय श्रीराम, जय करो वीर बजरंगी, जय करो बजरंगी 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 बजरंगी, जय श्रीराम, जय श्रीराम।
हिंदू धर्म की, देश के सम्मान में, अरे देश के सम्मान में एक ही नारा, एक ही नाम।
इकडे या, समोर बसा, समोर बसा. माझ्या सोडणार आता.
ಯಲ್ಲಿ ಮೊನ್ನೆ ಅಶ್ವತ್ಥಾಮ ಮಂದಿರದ ಹತ್ತಿರ ಸಂಘರ್ಷ ಆದ ನಂತರ ಬಜರಂಗದಳದ ಕಾರ್ಯಕರ್ತರು ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗಿ ಮನವಿ ಮಾಡಿದ್ರು. ಅದೇ ಒಂದು ಉದ್ದೇಶ ಇಟ್ಕೊಂಡು ಈಗ ಬಜರಂಗದಳದ ಕಾರ್ಯಕರ್ತರ ಮೇಲೆ ಗುಂಡಾ ಕೇಸ್ ಹಾಕಿ ಅವರನ್ನ ಗಡೀಪಾರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ನೂರಾರು ಸಂಖ್ಯೆಯಲ್ಲಿ ಬಜರಂಗದಳದ ಕಾರ್ಯಕರ್ತರು ಇಲ್ಲಿ ಸೇರಿದ್ದೀವಿ. ನಾವು ದೇಶದ ಸಲುವಾಗಿ, ಧರ್ಮದ ಸಲುವಾಗಿ ಹೋರಾಡ್ತೀವಿ ವಿನಃ ನಾವು ಯಾವುದೇ ಕಳ್ಳತನ ಮಾಡುವಂಥದ್ದಾಗಲಿ, ದೇಶದ್ರೋಹ ಮಾಡುವಂತಾಗಲಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಅಕಸ್ಮಾತ್ ಆಗಿ ಅವ್ರನ್ನ ಒಳಗೆ ಹಾಕೋದಿದ್ರೆ ನಾವು ಎಲ್ಲರನ್ನೂ ಒಳಗೆ ಹಾಕಿ ಹೇಳುವಂತ ಆಗ್ರಹ ಮಾಡಿ ನಾವು ಕೂತಿದ್ದೀವಿ. ಅಕಸ್ಮಾತ್ ಆಗಿ ಗುಂಡಾನೆ ಕಾಯ್ದೆಯಲ್ಲಿ ಹಾಕ್ಬೇಕಾದ್ರೆ ಈಗಾಗಲೇ ಬೇಕಾದಷ್ಟು ಮನೆಯನ್ನ ದರೋಡೆ ಮಾಡಿದವರಿದ್ದಾರೆ, ಲೂಟಿ ಮಾಡಿದವರಿದ್ದಾರೆ, ದೇಶದ್ರೋಹ ಕೆಲಸ ಮಾಡ್ತಾ ಇದ್ದಾರೆ. ಅವರು ರಜಾರಸ್ತಾಗಿ ಓಡಾಡ್ತಾ ಇದ್ದಾರೆ. ನಿಜವಾಗಿ ಯಾರು ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಗುಂಡಾ ಕೇಸನ್ನು ಹಾಕಿ ನಾವು ಏನು ಮಾಡ್ತಾ ಇದ್ದಾರೆ ಅದನ್ನ ವಿರೋಧ ಮಾಡ್ತೀವಿ. ಅಕಸ್ಮಾತ್ ಆಗಿ ಅವ್ರು ಬಿಡ್ಲಿಲ್ಲ ಅಂದ್ರೆ ನಾವು ಪೂರಾ ಕರ್ನಾಟಕದಾದ್ಯಂತ ಬಜರಂಗ ದಳದಿಂದ ನಾವು ಕರೆ ಕೊಡ್ತೀವಿ. ಬಜರಂಗ ದಳದಿಂದ ನಾವು ಘೇರಾವ್ ಹಾಕ್ತೀವಿ. ಯಾವುದೇ ಪರಿಸ್ಥಿತಿಯಿಂದ ನಾವು ನಮ್ಮ ಕಾರ್ಯಕರ್ತರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಷ್ಟು ಜನರ ಮೇಲೆ ಹಾಕಿದ್ದಾರೆ ಸರ್?
ಎರಡು ಜನರ ಮೇಲೆ ಕೇಸ್ ಹಾಕಿ.
ಶ್ರೀರಾಮ್ ಕೋಟೆ आणि मनोज
ಯಾವುದೇ ನೋಟಿಸ್ ಅನ್ನ ಕೊಡದೆ ಅವರನ್ನ ಮನೆಯಿಂದ ಕರ್ಕೊಂಡು ಹೋಗ್ತಾರೆ. ಅವರೇನು ಯಾವುದೇ ದೇಶದ್ರೋಹದ ಕೆಲಸ ಮಾಡಿಲ್ಲ ಅಥವಾ ಯಾರನ್ನು ಮರ್ಡರ್ ಮಾಡಿಲ್ಲ.
ಶುಭಮ್
ಇಂಥ ವ್ಯಕ್ತಿಗಳನ್ನ ಅಥವಾ ಯಾವುದೇ ಮನೆ ದರೋಡೆ ಮಾಡಿಲ್ಲ, ಯಾರ್ದೋ ಮನೆ ಕಳ್ಳತನ ಮಾಡಿಲ್ಲ. ಧರ್ಮದ ಸಲುವಾಗಿ ಕೆಲಸ ಮಾಡ್ತಾ ಇರುವಂತಹ ಬಜರಂಗದಳದ ಕಾರ್ಯಕರ್ತರನ್ನ ಹುಡುಕಿ ಹುಡುಕಿ ಅರೆಸ್ಟ್ ಮಾಡುವಂತಹ ಕೆಲಸ ನಡೀತಾ ಇದೆ. ಇದು ಸರ್ಕಾರದ ಒತ್ತಡ ನೋಡಿಕೊಂಡು ಮಾಡುವಂತ ಕೆಲಸ. ನಿಜವಾಗಿ ಗುಂಡಾ ಕಾಯ್ದೆಯನ್ನ ಯಾರಿಗೆ ಹಾಕಬೇಕು ಹೇಳುವಂತ ಸ್ಪಷ್ಟತೆ ಇರಬೇಕು. ಅದು ಬಿಟ್ಕೊಂಡು ಇಂಥವ್ರ ಮೇಲೆ ನಾವು ಗುಂಡಾ ಕೇಸ್ ಹಾಕಿದ್ರೆ ನಾವು ಇಡೀ ಬಜರಂಗ ದಳ ನಾವು ಕರೆ ಕೊಡ್ತೀವಿ, ನಾವು ಇದು ಘೇರಾವ್ ಹಾಕ್ತೀವಿ. ಇಡೀ ಕರ್ನಾಟಕದಿಂದ ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಬರ್ತಾರೆ.
ಓಕೆ.